ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಿರ್ಬೋದು ಇಲ್ಲಿ ಕೂದಲು ಎಷ್ಟು ದಪ್ಪಕ್ಕೆ ಉದ್ದವಾಗಿ ಬೆಳೆದಿದೆ ಅಲ್ವಾ? ಹೀಗೆ ಎಲ್ರಿಗೂ ಇರಬೇಕು ಅಂತ ತುಂಬ ಆಸೆ ಇರುತ್ತೆ. ಅದಕ್ಕೆ ತುಂಬ ಎಫರ್ಟ್ ಕೂಡ ಹಾಕಿರ್ತೀರ. I hope ಅರ್ಥ ಆಗತ್ತೆ. ಒಬ್ಬೊಬ್ರಿಗೆ ರಿಸಲ್ಟ್ ಸಿಕ್ಕಿರತ್ತೆ, ಒಬ್ಬೊಬ್ರಿಗೆ ರಿಸಲ್ಟ್ ಸಿಕ್ಕಿರೋದಿಲ್ಲ. ನಾನಿವಾಗ ನಿಮಗೆ ಹೇಳೋಕೊಟ್ಟಿರೋ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ hair growth ಆಗುತ್ತೆ ಅಂತ ನಾನು 100% ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ನಾನು ಯೂಸ್ ಮಾಡಿ ನೋಡಿದ್ದೀನಿ, ಹಾಗಾಗಿ ನಾನು ನಿಮಗೆ ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ. I hope ನಿಜವಾಗ್ಲೂ ನಿಮಗೆ ಈ ಟಿಪ್ಸು ಯೂಸ್ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ದಪ್ಪವಾಗಿ ಉದ್ದವಾಗಿರೋ ಕೂದಲು ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗೇ ಇರುತ್ತೆ. ಆದರೆ ಅದನ್ನು ಬೆಳೆಸೋದಕ್ಕೆ ತುಂಬಾ ಎಫರ್ಟ್ ಹಾಕಿರ್ತೀವಿ, ಆದರೆ ಅದು ಫಲಿಸಿರೋದಿಲ್ಲ. ಅದಕ್ಕಾಗಿ ಏನು ಮಾಡಬೇಕು ಅಂತ ನಾನು ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ನೀವು ಕೊನೆವರೆಗೆ ನೋಡಿದ್ರೆ ನಿಮಗೆ ಟಿಪ್ಸು ಅಂದರೆ ನಾನು hair growth ಆಗೋದಕ್ಕೆ ಹೇಳಿರುವಂತಹ ಒಂದಷ್ಟು ಟಿಪ್ಸ್ ಆಗಿರ್ಬೋದು, ಹಾಗೆ ಒಂದು ಆಯಿಲ್ನ ಕೂಡ ಸಜೆಸ್ಟ್ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಮತ್ತು ನಾವು ಹೇರ್ನ ವಾಶ್ ಮಾಡಬೇಕಿದ್ರೆ ಒಂದು ಬೆಸ್ಟ್ ಶಾಂಪೂನ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾವಾಗಲೂ ಬೇರೆ ಬೇರೆ ಶಾಂಪನ್ನು ಯೂಸ್ ಮಾಡಿದ್ರೆ ಹೇರ್ ಕೂಡ ಹಾಳಾಗತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ hair growth ಆಗೋದಕ್ಕೆ ನಮ್ಮ ಎಫರ್ಟ್ ತುಂಬಾ ಮುಖ್ಯ ಇರುತ್ತೆ. ಹಾಗೆ ನಾವು ನೀಟಾಗಿ ಕಾಳಜಿನ ಮಾಡಿದ್ರೆ ಕೂದಲು ಕೂಡ ನಿಜವಾಗ್ಲೂ ಗ್ರೋತ್ ಆಗುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ಲಾಸ್ಟಲ್ಲಿ ಹಾಕಿರೋದು ಇದು ನನ್ನ ಹೇರು ಎಷ್ಟು ದಪ್ಪವಾಗಿ ಉದ್ದವಾಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಈ ಕೂದಲನ್ನ ನಾನು ಮೇಂಟೈನ್ ಮಾಡೋದಕ್ಕೆ ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ ಮತ್ತು ನನ್ನ ಒಂದು ಆಯಿಲ್ ಏನಿದೆ ಅಂದರೆ ನಾನು ಯಾವ ಆಯಿಲ್ನ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಸಲ ಅಂದರೆ ನೀವು ನಂಬಿಕೆ ಇಟ್ಟು 1ರಿಂದ 2 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ಈ ಆಯಿಲ್ನ ಯೂಸ್ ಮಾಡಲೇಬೇಕಾಗುತ್ತೆ. ನಾನಿಲ್ಲಿ ಮೊದಲಿಗೆ ಬ್ಲ್ಯಾಕ್ ಸೀಡ್ಸ್ನ ತಗೋತಾ ಇದ್ದೀನಿ, ಕಪ್ಪು ಜೀರಿಗೆ ಅಂತ ಏನು ಹೇಳ್ತೀವಿ ಅದು, ಮತ್ತು ದಾಸವಾಳದ ಹೂವು ಕೂಡ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಮೆಂತ್ಯನ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಇಲ್ಲಿ ನಾನು ಒಂದು 15 ನಿಮಿಷ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಅದು ಎಲ್ಲ ರಸ ಬಿಟ್ಕೊಳ್ಳೋವರೆಗೆ. ಇದನ್ನು ಅದು ತಣ್ಣಗಾದಮೇಲೆ ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಬಾಯ್ಲ್ ಮಾಡಿ ಇಟ್ಕೊಂಡಿದ್ದಂತಹ ಆಯಿಲ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದೇನು ಆಯಿಲ್ ಇದೆ ಅದನ್ನು ನಾವು ಸ್ನಾನ ಮಾಡೋಕ್ಕೂ ಮುಂಚೆ ಅಂದರೆ ಅರ್ಧ ಗಂಟೆ ಮುಂಚೆ ಇಲ್ಲ 1 ಅವರ್ ಕೂಡ ಬಿಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಇಲ್ಲ ಅಂದರೆ ಓವರ್ ನೈಟ್ ಕೂಡ ಅದನ್ನು ಅಪ್ಲೈ ಮಾಡಿ ಮಾರನೇ ಬೆಳಗ್ಗೆ ಎದ್ದು ಕೂಡ ಸ್ನಾನ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಸ್ನಾನ ಮಾಡೋದು ಅರ್ಜೆಂಟ್ ಇದೆ ನನಗೆ ಅಂದರೆ ನಾನು ಎಲ್ಲಾದ್ರೂ ಹೊರಗಡೆ ಹೋಗಬೇಕು, ಆಯಿಲ್ನ ಅಪ್ಲೈ ಮಾಡಿ ಆಮೇಲೆ ತಲೆಗೆ ಸ್ನಾನ ಮಾಡಿ ಹೋಗಬೇಕು ಅಂತ ಅಂದಾಗ ಅರ್ಧ ಗಂಟೆ ಇಲ್ಲ 1 ಅವರ್ ಬಿಟ್ಟು ಅದನ್ನು ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಿ ನೀಟಾಗಿ ಮಸಾಜ್ ಮಾಡಿ ಮೇಲಿಂದ ಕೆಳಗ್ವರ್ಗ. ನಂತರ ಒಂದೊಳ್ಳೆ ಶಾಂಪೂಯಿಂದ ತಲೆನ ತೊಳ್ಕೊಳ್ಳಿ. ಇದನ್ನು ಕಂಟಿನ್ಯೂಸ್ ಆಗಿ ಒಂದು 3 to 4 months ನೀವು ಕಂಟಿನ್ಯೂಸ್ ಆಗಿ ವೀಕ್ಲಿ ಒಂದು 2 ಟೈಮ್ಸ್ ಹಚ್ಕೊಂಡು ತಲೆನ ವಾಶ್ ಮಾಡ್ಕೊತಾ ಬಂದರೆ ನಿಜವಾಗ್ಲೂ ಟ್ರಸ್ಟ್ಲಿ ಕೂದಲು ಹೆಲ್ದಿಯಾಗಿ ದಪ್ಪವಾಗಿಯೂ ಕೂಡ ಆಗುತ್ತೆ, ಹಾಗೆ ಉದ್ದವಾಗಿ ಕೂಡ ಆಗುತ್ತೆ. ನಾವು ಹೊರಗಡೆ ಸಿಗುವಂತಹ ಆಯಿಲ್ಗಳನ್ನ ತುಂಬ ಸಲ ಅಪ್ಲೈ ಮಾಡಿರ್ತೀವಿ, ಆದರೆ ಯಾವುದು ಕೂಡ ರಿಸಲ್ಟ್ ಕೊಟ್ಟಿರೋದಿಲ್ಲ. ಒಂದು ಸಲ ನಾನು ಹೇಳಿರುವಂತಹ ಆಯಿಲ್ನ ಅಪ್ಲೈ ಮಾಡಿ ನೋಡಿ, ನಿಜವಾಗ್ಲೂ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆಮೇಲೆ ನೀವೇ ಕಾಮೆಂಟ್ ಮಾಡಿ ಹೇಳ್ತೀರಾ. ನಾನು ಹೇಳಿರುವಂತಹ ಟಿಪ್ಸು ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸ್ಬೋದು. Thank you for watching, keep supporting.